ಆತ್ಮೀಯ ಗೌರವಧನ ಕಾರ್ಯಕರ್ತ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಪಾದಾರ್ಪಣೆ ಮಾಡ್ತಾ ಇರುವ ಈ ಶುಭ ಶುಭ ಸಂದರ್ಭದಲ್ಲಿ ರಾಜ್ಯದ ಸಮಸ್ತ M R W, V R W, U R W ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಅವರ ಕುಟುಂಬ ವರ್ಗಕ್ಕೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯವನ್ನು ದಯಪಾಲಿಸಲೆಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಜೊತೆಗೆ ಈ ಸಂದರ್ಭದಲ್ಲಿ ತಮ್ಮ ತಿಳಿಸುವುದೇನೆಂದರೆ, ರಾಜ್ಯದ ಆರು ಸಾವಿರದ ಎಂಟುನೂರು ಗೌರವಧನ ಕಾರ್ಯಕರ್ತರ ಪರವಾಗಿ ನವ ಕರ್ನಾಟಕ ಸಂಘಟನೆ ಹಗಲಿರುಳು ಎನ್ನದೆ ತಮಗಾಗಿ, ತಮ್ಮ ಹುದ್ದೆಯ ಸೇವಾ ಭದ್ರತೆಗಾಗಿ, ಕನಿಷ್ಠ ವೇತನಕ್ಕಾಗಿ ಒತ್ತಾಯಿಸಿ ಹಲವಾರು ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಮತ್ತು ಇದೇ ತಿಂಗಳು ಡಿಸೆಂಬರ್ ಬೆಳಗಾವಿ ಅಧಿವೇಶನದಲ್ಲಿ ನಾವು ಎಲ್ಲ ಸೇರಿ ಏನು ದೊಡ್ಡ ಮಟ್ಟದಲ್ಲಿ ಏನು ಹೋರಾಟ ಮಾಡಿದ್ದೀವಿ. ಈ ಬೃಹತ್ ಹೋರಾಟ ಒಂದು ಯಶಸ್ವಿಯ ತುದಿಗಾಲಲ್ಲಿ ಬಂದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡುತ್ತೇನೆ. ಏಕೆಂದರೆ ತಾವೆಲ್ಲರೂ ರಾಜ್ಯದಿಂದ ಸುಮಾರು ಮೂರುವರೆ ಸಾವಿರ ಕಾರ್ಯಕರ್ತರು ಆ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರೆ, ನಾವು ಒಂದೇ ಭಾಗವಹಿಸಿ ಏನು ಜನಬೆಂಬಲ ತೋರಿಸಿದಿರಿ. ಅದು ನಮಗೆ ತಕ್ಕ ಮಟ್ಟಿಗೆ ಪ್ರತಿಫಲ ನೀಡುವಲ್ಲಿ ಯಶಸ್ವಿಯಾಗ್ಯದ. ಮತ್ತು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಮಾ ಪ್ರತಿಭಟನೆಗಳನ್ನು ಮಾಡುವ ಮೂಲಕ ನಮ್ಮ ಆಳುವ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ನಮ್ಮ ಬೇಡಿಕೆಗಳು ಕನಿಷ್ಠ ವೇತನಕ್ಕಾಗಿ ನಾವು ಹಗಲಿರುಳು ಶ್ರಮಪಟ್ಟು ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ಇದು ಒಂದು ಹಂತದಲ್ಲಿ ತಲುಪಿದೆ. ಇದನ್ನು ಮುಂಬರುವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವೆಲ್ಲರೂ ಸೇರಿ ಇನ್ನೊಂದಿಷ್ಟು ಶಕ್ತಿಯನ್ನು ತುಂಬಿ ತಾವೆಲ್ಲರೂ ನವಕರ್ನಾಟಕ ಸಂಘಟನೆ ಜೊತೆಗೆ ಬೆನ್ನೆಲುಬಾಗಿ ನಿಲ್ಲುವ ಮೂಲಕ ನಮ್ಮ ಕನಿಷ್ಠ ವೇತನ ಮತ್ತು ಕಾಯಮತಿಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನು ಯಶಸ್ವಿಯಾಗಿ ಪಡೆಯೋಣ ಅನ್ನೋ ದೃಷ್ಟಿಯಿಂದ ತಮ್ಮೆಲ್ಲರಲ್ಲಿ ಮಾತನಾಡುತ್ತಾ, ಈ ಸಂದರ್ಭದಲ್ಲಿ ತಾವೆಲ್ಲರೂ ಏನಕ ಸಂಘಟನೆಗೆ ಬಲ ತುಂಬಿ ಕಾರ್ಯಕರ್ತರು ಬೆನ್ನೆಲುಬಾಗಿ ನಿಂತಿದ್ದೀರಿ. ತಮ್ಮೆಲ್ಲರಿಗೂ ತನ್ನ ನವಕರ್ನಾಟಕ ಸಂಘಟನೆ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಮುಂಬರತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜನವರಿ ಇಪ್ಪತ್ತನೇ ಒಳಗೆ ನಾವು ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ದೀವಿ. ಅದರ ಒಳಗಡೆ ಆಗಿ ನಮಗೆ ಕನಿಷ್ಠ ವೇತನಕ್ಕಾಗಿ ಸರ್ಕಾರ ಸಕಾರಾತ್ಮಕ ಸ್ಪಂದಿಸಿ ಒಂದು ಹಂತಕ್ಕೆ ತೆಗೆದುಕೊಂಡು ಬಂದರೆ ನಾವು ಆ ಹೋರಾಟನ ಮಾಡೋದಿಲ್ಲ. ಒಂದು ವೇಳೆ ಈ ಹೋರಾಟ ಮಾಡುವಲ್ಲಿ ಮಾಡಲಿಕ್ಕೆ ಯಶಸ್ವಿ ನಮಗೆ ಏನಾದರೂ ವಿಫಲ ಆಯ್ತು ಸರ್ಕಾರ ಅಂತಂದರೆ ನಾವು ನೂರಕ್ಕೆ ನೂರಷ್ಟು ಎರಡು ಸಾವಿರ ಇಪ್ಪತ್ತೈದರ ಜನವರಿ ಇಪ್ಪತ್ತನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಬೇಕಾದಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಅದಕ್ಕೆ ನಾವು ಕಂಕಣ ಬದ್ಧ ಇದ್ದೀವಿ ಮತ್ತು ಸರ್ಕಾರ ಕೂಡಲೇ ಎಚ್ಚರಿಕೆ ವಹಿಸ್ಕೊಂಡು ನಮ್ಮ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಕನಿಷ್ಠ ವೇತನ ಜಾರಿ ಮಾಡ್ತಾ ಅಂತೇಳಿ ಆಶಿಸುತ್ತಾ ತಮ್ಮೆಲ್ಲರನ್ನು ಮತ್ತೊಮ್ಮೆ ನಾನು ನವಕರ್ನಾಟಕ ಸಂಘಟನೆ ಪರವಾಗಿ ತುಂಬ ಹೃದಯದ ಅಭಿನಂದನೆ ಮತ್ತು ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೀನಿ. ಜೊತೆಗೆ ನವಕರ್ನಾಟಕ ಪದಾಧಿಕಾರಿಗಳು ಕೂಡ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸಂಘಟನೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಂಘದ ಪರವಾಗಿ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೀನಿ. ಜೊತೆಗೆ ಅನೇಕ ಇಲಾಖೆಯ ಅಧಿಕಾರಿಗಳು ಮತ್ತು ಸಚಿವರುಗಳು ನಮ್ಮೆಲ್ಲ ಹೋರಾಟಕ್ಕೆ ಸ್ಪಂದನೆ ನೀಡಿ ನಮ್ಮ ಕನಿಷ್ಠ ವೇತನಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಹಂತಕ್ಕೆ ತಲುಪಲಿಕ್ಕೆ ಅವರೆಲ್ಲರೂ ಸಹಕಾರ ನೀಡಿದ್ದಾರೆ. ನೇರವಾಗಿ ಮತ್ತು ಅಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ಕಾ ಸಿಬ್ಬಂದಿ ವರ್ಗಕ್ಕೂ ಮತ್ತು ಕಾರ್ಯಕರ್ತರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ ತಿಳಿಸುತ್ತೇನೆ. ಅಂಬಾಜಿ ಪಿ ಮೇಟಿ, ಸಂಸ್ಥಾಪಕ ಅಧ್ಯಕ್ಷರು.